Oneindia ಕನ್ನಡಗೆ ಸ್ವಾಗತ. ಸ್ನೇಹಿತರೆ, Narendra Modi ಎರಡು ದಿನಗಳ Russia ಪ್ರವಾಸವನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ಇಡೀ ಪ್ರಪಂಚದ ಕಣ್ಣು ಮೋದಿ ಹಾಗೆ ಭಾರತ, Russia, ಪುಟಿನ್ ಮೇಲಿತ್ತು. ಇವ್ರು ಏನ್ ಮಾಡ್ತಾರೆ, ಅಲ್ಲಿಗೆ ಹೋಗಿ ಯಾವ ರೀತಿಯ ಹೊಸ ಕಾರ್ಯತಂತ್ರವನ್ನ ಮಾಡ್ತಾರೆ ಅನ್ನುವಂತಹ ಕುತೂಹಲ ಎಲ್ಲರಲ್ಲೂ ಕೂಡ ಇತ್ತು. ಈ ಸಂದರ್ಭದಲ್ಲಿ Narendra Modi ಹಾಗೆ Russia ಅಧ್ಯಕ್ಷ ಪುಟಿನ್ ಇವರ ನಡುವೆ ಏನಾಯಿತು, ಯಾವ ರೀತಿಯಾದಂತಹ ಒಂದು ಮಾತುಕತೆಗಳು ನಡೆಯಿತು, ಜೊತೆಗೆ ಭಾರತದಲ್ಲಿ Russia ಒಂದು ಹೊಸ ಏನಂತ ಹೇಳಿದ್ರೆ ಕೈಗಾರಿಕೆಯನ್ನು ಸ್ಥಾಪಿಸಬೇಕು ಅಂತ ಹೇಳಿ ಒಂದು ಘೋಷಣೆಯನ್ನ ಮಾಡಿದೆ. ಅದು ಏನು ಅನ್ನೋದನ್ನ ಈ ವರದಿಯಲ್ಲಿ ನೋಡೋಣ. ಸ್ನೇಹಿತರೆ, Russia ಗೆ ಮೋದಿಯವರು ಭೇಟಿ ಕೊಟ್ಟಂತಹ ಸಂದರ್ಭದಲ್ಲಿ ಅಮೆರಿಕ ಒಂದು ಮಾತನ್ನ ಹೇಳಿದೆ. ಏನಂತ ಹೇಳಿದ್ರೆ, ಭಾರತ ಮನಸ್ಸನ್ನ ಮಾಡಿದ್ರೆ ಯುದ್ಧವನ್ನ ನಿಲ್ಲಿಸಬಹುದು ಅಂತ ಹೇಳಿದೆ. ಯಾಕೆ ಹಾಗೆ ಹೇಳ್ತು ನೋಡೋಣ. ಭಾರತದ ಪ್ರಧಾನಿ ಯಾವುದೇ ದೇಶಕ್ಕೆ ಭೇಟಿ ನೀಡಿದ್ರೂ ವಿಶ್ವ ನಾಯಕರ ಕಣ್ಣು ಮೋದಿ ಮೇಲಿರುತ್ತೆ. ಈ ಬಾರಿಯೂ ಮೋದಿ ಭಾರತದ ಅಧಿಕಾರವನ್ನ ಹಿಡಿದ ಬಳಿಕ Russia ಗೆ ಭೇಟಿಯನ್ನ ನೀಡಿದ್ದಾರೆ. ಉಭಯ ದೇಶಗಳ ನಡುವಣ ಸಂಬಂಧದ ಬಗ್ಗೆ ಈ ವೇಳೆ ಮಾತುಕತೆಯನ್ನ ನಡೆಸಲಾಗಿದೆ. ಪ್ರಧಾನಿ ಮೋದಿ ವಿಶ್ವ ಮಟ್ಟದಲ್ಲಿ ತಮ್ಮ ಛಾಪು ದಿನೇ ದಿನೇ ಹರಡ್ತಾ ಇದೆ. ಹೀಗಂತ ಅಮೆರಿಕ ನೀಡಿ ಕುತೂಹಲದಿಂದ ಕಾಯ್ತಾ ಇರುವಾಗಲೇ ಅಮೆರಿಕ ನೀಡಿರುವ ಆ ಒಂದು ಹೇಳಿಕೆ ನಿಜಕ್ಕೂ ಕೂಡ ವಿಶ್ವದ ಗಮನವನ್ನು ಸೆಳೆದಿದೆ. ಭಾರತ ಬಯಸಿದ್ರೆ Russia ಅಧ್ಯಕ್ಷ ಪುಟಿನ್ ಅವರನ್ನ ವಿನಂತಿಸುವ ಮೂಲಕ Ukraine ಯುದ್ಧವನ್ನ ನಿಲ್ಲಿಸಬಹುದು. ನಲ್ಲಿರುವಂತಹ ಮಕ್ಕಳ ಆಸ್ಪತ್ರೆಯ ಮೇಲೆ ಮಾರಣಾಂತಿಕ ದಾಳಿ ನಡೆದಂತಹ ಒಂದು ದಿನದ ನಂತರ ಭಾರತದ ಪ್ರಧಾನಿ Narendra Modi ಅವರು ಮುಗ್ಧ ಮಕ್ಕಳ ಸಾವು ನೋವು ಭಯಾನಕವಾಗಿದೆ ಅಂತ ಪುಟಿನ್ಗೆ ಹೇಳಿದ್ರು. ಪ್ರಧಾನಿ ಮೋದಿಯವರ ಈ ಹೇಳಿಕೆಯ ನಂತರ ಶ್ವೇತಭವನದ ವಕ್ತಾರ ಜೀನ್ ಪಿಯರ್ ಈ ಹೇಳಿಕೆಯನ್ನ ನೀಡಿದ್ದಾರೆ. ಇನ್ನು ಭಾರತ ಹಾಗೂ ಆಸ್ಟ್ರಿಯಾ ಸಂಬಂಧ ಎಪ್ಪತ್ತೈದು ವರ್ಷ ಪೂರೈಸಿದ ಹಿನ್ನೆಲೆಯಲ್ಲಿ ಭಾರತದ ಪ್ರಧಾನಿ ನಲವತ್ತು ವರ್ಷಗಳ ಬಳಿಕ ಈ ದೇಶಕ್ಕೆ ಭೇಟಿ ನೀಡಿದ್ದಾರೆ. ಇಂತಹ ಪರಿಸ್ಥಿತಿಯಲ್ಲಿ ಕುರಿತು ಪ್ರಧಾನಿ ಮೋದಿ ಮಾತನಾಡಿದ್ದಾರೆ. ಉಭಯ ನಾಯಕರು ಮೊನ್ನೆ ವಿಯನ್ನಾದಲ್ಲಿ ಅಧಿಕೃತ ದ್ವಿಪಕ್ಷೀಯ ಮಾತುಕತೆ ನಡೆಸಿದ್ದು, ಈ ವೇಳೆ ಹಲವು ವಿಷಯಗಳ ಬಗ್ಗೆ ಬೆಳಕನ್ನು ಚೆಲ್ಲಿದ್ದಾರೆ ಅಂತ ತಿಳಿದು ಬಂದಿದೆ. ಇನ್ನು ನಲವತ್ತು ವರ್ಷಗಳ ನಂತರ ಭಾರತದ ಪ್ರಧಾನಿಯೊಬ್ಬರು ಆಸ್ಟ್ರಿಯಾಗೆ ಭೇಟಿ ನೀಡ್ತಾ ಇರೋದು ಇದೇ ಮೊದಲು. ಈ ಹಿಂದೆ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಅಂದಿನ ಪ್ರಧಾನಿ ಇಂದಿರಾ ಗಾಂಧಿ ಈ ದೇಶಕ್ಕೆ ಭೇಟಿ ನೀಡಿದ್ರು. ಆಸ್ಟ್ರಿಯಾದ ವಿದೇಶಾಂಗ ಸಚಿವ ಅಲೆಕ್ಸಾಂಡರ್ ಶೆಲೆನ್ಬರ್ಗ್ ಅವರು ಮೋದಿ ಅವರನ್ನ ವಿಮಾನ ನಿಲ್ದಾಣದಲ್ಲಿ ಸ್ವಾಗತಿಸಿದ್ರು. ಇನ್ನು ಸ್ನೇಹಿತರೆ, Narendra Modi ಯುದ್ಧವನ್ನ ನಿಲ್ಲಿಸಿ ಅಂತ ಪುಟಿನ್ಗೆ ಕಿವಿ ಮಾತನ್ನ ಹೇಳಿದಲ್ಲದೆ ಬಾಂಬ್ಗಳು, ಗನ್ ಮತ್ತು ಬುಲೆಟ್ಗಳ ಮಧ್ಯೆ ಶಾಂತಿ ಮಾತುಕತೆಗಳು ಯಶಸ್ವಿಯಾಗಲು ಸಾಧ್ಯವಿಲ್ಲ, ರಣರಂಗದಲ್ಲಿ ಯಾವುದೇ ಸಂಘರ್ಷಕ್ಕೆ ಪರಿಹಾರ ದೊರೆಯೋದಿಲ್ಲ ಅಂತ ಪ್ರಧಾನಿ Narendra Modi Russia ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ಗೆ ಕಿವಿ ಮಾತನ್ನ ಹೇಳಿದ್ದಾರೆ. ಇನ್ನು Ukraine Russia ಸಂಘರ್ಷದ ಹಿನ್ನೆಲೆಯಲ್ಲಿ ಮೋದಿ ಮಾತುಗಳು ಹೆಚ್ಚು ಮಹತ್ವವನ್ನು ಪಡೆದುಕೊಂಡಿದೆ ಅಂತ ಹೇಳಬಹುದು. Ukraine ಜೊತೆಗಿನ Russia ಸಂಘರ್ಷ ಕೊನೆಗಾಣಿಸಲು ಕಾಣಿಕೆ ನೀಡಲು ಭಾರತ ಸಿದ್ಧ ಎಂಬ ಸಂದೇಶವನ್ನ ಮೋದಿ ಅಂತಾರಾಷ್ಟ್ರೀಯ ಸಮುದಾಯ ಹಾಗೂ ಪುಟಿನ್ಗೆ ರವಾನಿಸಿದ್ದಾರೆ. ಇನ್ನು ಪುಟಿನ್ ಜೊತೆಗಿನ ಶೃಂಗಸಭೆಯ ಬಳಿಕ ಮಾತನಾಡಿದ ಮೋದಿ, ಯುದ್ಧ, ಉಗ್ರ ದಾಳಿಗಳಲ್ಲಿ ಜೀವಹಾನಿಯಾದಾಗ ಮಾನವತೆಯ ಮೇಲೆ ನಂಬಿಕೆ ಇಟ್ಟವರಿಗೆ ತೀವ್ರ ಆಘಾತವಾಗ್ತದೆ ಅಂತ ಹೇಳಿದ್ದಾರೆ. ಇನ್ನು ಭಾರತದ ಇಂಧನ ವಲಯಕ್ಕೆ Russia ನೀಡಿರುವ ಕೊಡುಗೆಯನ್ನ ಮೋದಿ ಶ್ಲಾಘಿಸಿದ್ದಾರೆ. ಇಡೀ ಜಗತ್ತೇ ಆಹಾರ, ಇಂಧನ, ರಸಗೊಬ್ಬರ ಕೊರತೆ ಎದುರಿಸ್ತಾ ಇರುವಾಗ ನಮ್ಮ ರೈತರು ಯಾವುದೇ ಸಮಸ್ಯೆಯಲ್ಲಿ ಸಿಲುಕಿಕೊಳ್ಳಲು ನಾವು ಬಿಡಲಿಲ್ಲ. ಈ ವಿಷಯದಲ್ಲಿ ಹತ್ತು ವರ್ಷಗಳಲ್ಲಿ ಮೋದಿ ಮತ್ತು ಪುಟಿನ್ ಅವರು ಒಟ್ಟು ಹದಿನಾರು ಬಾರಿ ಮುಖಾಮುಖಿಯಾಗಿದ್ದಾರೆ. ಇನ್ನು ಭಾರತ ಹಾಗೆ Russia ನಡುವೆ ಏನೆಲ್ಲ ಒಪ್ಪಂದಗಳು ನಡೀತು, ಅಣುಶಕ್ತಿ, ವ್ಯಾಪಾರ, ಈ ರೀತಿಯಾಗಿ ಯಾವೆಲ್ಲ ಒಪ್ಪಂದಗಳು ನಡೀತು ಅನ್ನೋದನ್ನ ನೋಡೋದಾದ್ರೆ, ಪ್ರಧಾನಿ Narendra Modi Bharat ಹಾಗೂ ಆಸ್ಟ್ರಿಯಾ ನಡುವೆ ಹಲವು ಸಾಮ್ಯತೆಗಳಿವೆ. ಸಂಸ್ಕೃತಿ, ಆರ್ಥಿಕತೆ, ವೈಚಾರಿಕತೆ ಒಂದೇ ಇವೆ. ಇನ್ನೂರು ವರ್ಷಗಳ ಹಿಂದೆಯೇ ವಿಯೆನ್ನಾ ವಿಶ್ವವಿದ್ಯಾಲಯದಲ್ಲಿ ಸಂಸ್ಕೃತದ ಬೋಧನೆ ನಡೀತಾ ಇತ್ತು. ರವೀಂದ್ರನಾಥ್ ಟ್ಯಾಗೋರ್.